ಹೋರಾಟ ಮಾಡಿ, ನಂದೇನೂ ತಕರಾರಿಲ್ಲ, ಸಿಎಂ ಸಿದ್ದರಾಮಯ್ಯ.
ಪ್ರತಿಭಟನೆ ಮಾಡೋದಕ್ಕೆ ನಮ್ದೇನು ವಿರೋಧ ಇಲ್ಲ. ಆದ್ರೆ ಕಾನೂನು ಯಾರು ಕೈಗೆ ತಗೊಳ್ತಾರೆ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ.
ಕನ್ನಡ ಕಹಳೆಗೆ ಉದ್ಯಮಿಗಳು ಕಕ್ಕಾಬಿಕ್ಕಿ.
ಕನ್ನಡದಲ್ಲಿ ಇರಬೇಕು ಬೋರ್ಡು, ನಾನು ಅದ್ರ ಜೊತೆಗಿದ್ದೇನೆ. ಆದರೆ ಇದಕ್ಕೂ ಕೂಡ ಇನ್ನೊಂದು ಭಾಷೆಯಲ್ಲಿ, ಲೈಕ್ ಇಂಗ್ಲೀಷಲ್ಲಿ ಕೂಡ ಬೋರ್ಡ್ ಹಾಕೋಕ್ಕೆ ಅಲೌ ಮಾಡಿ, ಸೊ that out ಸ್ಟೇಷನಿಂದ ಬಂದಿರೋರಿಗೆ, kannada ಓದೋಕ್ಕೆ ಬರದಿರೋರಿಗೆ ಅದೊಂದು ಅನುಕೂಲ ಆಗೋಂಥ ಆಗತ್ತೆ.
ಆಂಗ್ಲ ನಾಮಫಲಕಗಳು ಉಡೀಸ್.
ತಮಿಳ್ನಾಡಿಗೆ ನಾವು ಕಾರಲ್ಲಿ ಹೋಗ್ತಾ ಇರ್ತೀವಿ. ಆ ಬ್ಯಾಂಕೇ ಆಗಲಿ, ಹೋಟೆಲ್ಸೇ ಆಗಲಿ, ಎಲ್ಲ ತಮಿಳಲ್ಲೇ ಇರುತ್ತೆ. ನಾವು ಇಂಗ್ಲೀಷ್ ಕಾಣೋದೇ ಇಲ್ಲ. ಬಟ್ ನಮ್ಮ ಕರ್ನಾಟಕದಲ್ಲಿ ಎಲ್ಲೋದ್ರೂ ಕೂಡ ಇಂಗ್ಲೀಷ್, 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 ಎಲ್ಲಿ ನೋಡಿದ್ರು ಇಂಗ್ಲೀಷ್ ಇರುತ್ತೆ. ಅದು ತಪ್ಪು.
ನಿಮ್ಗೆಲ್ಲ ಗೊತ್ತಿರುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಾಣಿಜ್ಯ ಮಳಿಗೆಗಳಲ್ಲಿ ಶೇಕಡಾ 60ರಷ್ಟು kannada ಬಳಕೆ ಕಡ್ಡಾಯಗೊಳಿಸಿದ್ದಾರೆ. ಫೆಬ್ರವರಿ 28ರವರೆಗೂ ಕಾಲಾವಕಾಶವನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ kannada ಪರ ಹೋರಾಟಗಾರರು ಇದಾಗ್ಲೇ ಆಂಗ್ಲ ಬೋರ್ಡ್ ಹೊಂದಿರೋ ಮಾಲ್ ಮಳಿಗೆಗಳ ವಿರುದ್ಧ ಸಿಡಿದೆದ್ದಿದ್ದಾರೆ.